ನಮಸ್ಕಾರ ರೀ ಎಲ್ಲರಿಗೂ. ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಮಜ್ಜಿಗೆ ಸಾಂಬಾರು ಮಾಡಿ ತೋರ್ಸಾತೀವಿ ರೀ. ಮಜ್ಜಿಗೆ ಸಾಂಬಾರು ರೀ ಈ ಥರ ಮಾಡ್ರಿ ರೀ ಮನ್ಯಾಗಿನವ್ರ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಮತ್ತು ಇದನ್ನು ಹೆಂಗೆ ಮಾಡಿರಿ ಅಂತ ಕೇಳೋದಂತೂ ಗ್ಯಾರಂಟಿ ರೀ. ಅಷ್ಟೊಂದು ಮಜ್ಜಿಗೆ ಸಾಂಬಾರು ರುಚಿ ಆಕತ್ರಿ ಈ ಥರ ಮಾಡ್ರಿ ಅಂದ್ರೆ. ಇದನ್ನು ಹೆಂಗೆ ಮಾಡಿದ್ವಿ ಅಂತೇಳಿ ನೋಡೋಣ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಬಟನ್ ಒತ್ತಿರಿ. ಈಗ ನೋಡ್ರಿ, ಒಂದು ಕಾರುಕಲ್ ತೊಗೊಂಡಿದ್ವಿ ರೀ. ಅದ್ರೊಳಗೆ ಒಂದು 5ರಿಂದ 6 ಬೆಳ್ಳುಳ್ಳಿ ಹೆಸರು ಸುಲ್ದು ಹಿಂಗೆ ದಮ್ ದಮ ಜಜ್ಜಿ ಇಡುದ್ರಿ. ಇದನ್ನು ಜಜ್ಜಿ ಇಟ್ರಿ ಅಂದ್ರೆ ಇದು ಮಜ್ಜಿಗೆ ಸಾಂಬಾರ್ಗೆ ಒಗ್ಗರಣೆಗೆ ಇದು. ಆಮೇಲೆ ರೀ ಒಂದು 4ರಿಂದ 5 ಹಸಿಮೆಣ್ಸಿಕಾಯಿ ರೀ. ಖಾರ ಎಷ್ಟು ಬೇಕು ನೋಡಿ ಹಸಿಮೆಣ್ಸಿಕಾಯಿ ತಗೋರಿ. ಅದಕ್ಕೆ ರೀ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಸಣ್ಣಂಗೆ ಖಾರ ಎಂತಿ ಜಜ್ಜಿ ಇಡುದ್ರಿ. ಆ ಸಣ್ಣ ಇದು ಖಾರಕಲ್ಲು ಇಲ್ಪ ಅಂತಂದ್ರೆ ನೀವು ಮಿಕ್ಸರ್ಗೂ ಹಾಕ್ಬೋದು ರೀ. ಮಿಕ್ಸರ್ಗೂ ಹಾಕ್ರಿ, ಏನು ತೊಂದರೆ ಇಲ್ಲ. ಈಗ ನೋಡಿರಿ, ಆತ ಜಜ್ಜಿ ಇಟ್ಕೊಂಡು ನೋಡ್ರಿ ಖಾರ. ಈಗ 1 ಕಪ್ಪ ಮೊಸರು ಹಾಕಿವ್ರಿ. 1 ಕಪ್ ಮೊಸರು ಹಾಕಿ ಆಮೇಲೆ ಅದ ಮೊಸರಿಗೆ 1 ಕಪ್ಪ ನೀರು ಹಾಕೊಂಡ್ರಿ. ನೀರು ಹಾಕಿ ಅದಕ್ಕೆ 1 ಟೇಬಲ್ ಸ್ಪೂನ ಕಡಲೆ ಹಿಟ್ಟು ಹಾಕೊಂಡ್ರಿ. ಕಡಲೆ ಹಿಟ್ಟು ಚಾಣ್ಸಿ ತಗೋರಿ. ಆಮೇಲೆ ಇದನ್ನು ಸಣ್ಣದಾಗಿ ಚೆಂದಂಗೆ ಕಡೀರಿ. ಕಡ್ಗೊಲ್ಲೇ ಕಡೀರಿ, ಇಲ್ಲ ಅಂತಂದ್ರೆ ಬಿಟ್ರಿದ್ರೆ ನೀವು ಬಿಟ್ರಲೇನು ಅದನ್ನು ಕಡಿಬೋದು ರೀ. ನೋಡಿರಿ, ಈ ಥರ ಎಲ್ಲ ಕಡಿದ್ರೆ ಕಡಲೆ ಹಿಟ್ಟು ಮತ್ತು ಅದು ಮೊಸರು ಮಜ್ಜಿಗೆ ಎಲ್ಲ ಕೂಡಿ ಚೆನ್ನಾಗಿ ಒಂದು ಹದಕ್ಕೆ ಬರ್ತೈತೆ ರೀ, ಚಲೋ ಆಕತ್ರಿ. ಈಗ ನೋಡಿರಿ, ನಾವು ಇಲ್ಲೊಂದು ಪಾತ್ರೆ ತೊಗೊಂಡು ಎಣ್ಣೆ ಕಾಯಕ್ಕೆ ಇಟ್ಟಿವ್ರಿ. ಎಣ್ಣೆ ಕಾದಾದ್ಮೇಲೆ ಸಾಸ್ವೆ ಜೀರಿಗೆ ಹಾಕಿವ್ರಿ. ಈಗ ರೀ ಆ ದಮ್ ದಮ್ ಜಜ್ಜಿ ಇಟ್ಟಿದ್ದೀವ್ರಲ್ಲ, ಆ ಬೆಳ್ಳುಳ್ಳಿ ತಂದ ಇದ್ರಾಗ ಹಾಕೊಂಡ್ರಿ. ಇದನ್ನ ಹಾಕಿ ಚೆನ್ನಾಗೆ ಹಿಂಗೆ ಮಿಕ್ಸ್ ಮಾಡೋಣ್ರಿ. ಈ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಕರಿಬೇವು ಹಾಕೊಂಡ್ರಿ. ಕರಿಬೇವು ಒಂದು ಸ್ವಲ್ಪ ಹೆಚ್ಚು ಹಾಕ್ರಿ, ಚಲೋ ಆಕತ್ರಿ ಮಜ್ಜಿಗೆ ಸಾಂಬಾರು ಮಸ್ತ್ ಆಕತ್ರಿ. ಮತ್ತು ಮಧ್ಯಾಹ್ನದಾಗ ಎಂತಿ ಒಂದೇ ಥರ ಸಾರು ತಿಂದು ತಿಂದು ಬೇಜಾರಾಗಿರ್ತೈತಲ್ಲ, ಅವಾಗ ಒಂದು ಸಲ ಈ ಥರ ಮಜ್ಜಿಗೆ ಸಾಂಬಾರು ಮಾಡಿ ನೋಡಿರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಈಗ ನೋಡಿರಿ, ಅದು ಖಾರ ಜಜ್ಜಿಟ್ಟಿದ್ರಲ್ಲ, ಆ ಖಾರ ತಂದು ಈ ಥರ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡೋಣ್ರಿ. ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ. ಗ್ಯಾಸ ಮೀಡಿಯಮ್ ಇಲ್ರಿ. ಗ್ಯಾಸ್ ಮೀಡಿಯಮ್ ಇತ್ತಂದ್ರೆ ಇದು ಹೊತ್ತಂಗಿಲ್ಲ ರೀ ಯಾವುದು. ಈಗ ನೋಡಿರಿ, ನಾವು ಅರ್ಶಿನ ಪುಡಿ ಹಾಕಿ ಚೆನ್ನಾಗೆ ಮತ್ತು ಮಿಕ್ಸ್ ಮಾಡಿದೀವಿ ರೀ. ಈಗ ಮಿಕ್ಸ್ ಮಾಡಿದ್ಮೇಲೆ ಆ ಮಜ್ಜಿಗೆ ಏನು ಕಡ್ದಿಟ್ಟಿದ್ರಲ್ಲ ರೀ, ನಾವು ಅದು ಹಿಟ್ಟು ಅದು ಎಲ್ಲ ಮಿಕ್ಸ್ ಮಾಡಿ ಆ ಮಜ್ಜಿಗೆ ತಂದ ಈ ಥರ ಹಾಕೊಂಡ್ರಿ. ಮತ್ತೊಂದು ಸ್ವಲ್ಪ ನೋಡಿ ಎಷ್ಟು ಬೇಕು ನೋಡಿ, ನಮಗೆ ತಿಳು ಬೇಕಾರೆ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರಿ, ಬ್ಯಾಡಪ್ಪ ಅಂದ್ರೆ ಅಷ್ಟೇ ಬಿಡುದ್ರಿ. ಇಲ್ಲೇ ನಾವು ಇನ್ನೊಂದು ಸ್ವಲ್ಪ ಮತ್ತಷ್ಟು ನೀರು ಹಾಕಿದೀವಿ ರೀ. ಇದನ್ನು ಕೈ ಬಿಡ್ಲಾರ್ದ ಚೆನ್ನಾಗೆ ತಿರುವಾಡಿದ್ರಿ. ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ತೊಳೆದು ಕಟ್ ಮಾಡಿ ಹಾಕಿಬಿಡಿದ್ರಿ. ಇದನ್ನ ರೀ ಇದು ಒಡಿತೈತಿ ಅಂತ ನೀವು ಕೇಳ್ಬೋದು ರೀ. ಇಲ್ಲ, ಇದನ್ನು ಗ್ಯಾಸ ಮೀಡಿಯಮ್ ಇಟ್ಟು ಚೆನ್ನಾಗೆ ಕೈ ಬಿಡಲ್ದ ತಿರುವಾಡ್ರಿ ಅಂದ್ರೆ ಇದೇನೋ ಸಾಂಬಾರು ಒಡೆಯಂಗಿಲ್ಲ ರೀ. ಅನ್ನಕ್ಕೆ ಭಾಳ ಅಂದ್ರೆ ಭಾಳ ಭಾಳ ಅಂದ್ರೆ ರುಚಿ ಕೊಡ್ತೈತೆ ರೀ. ಈಗ ಮತ್ತೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಚೆಕ್ ಮಾಡಿ ಮತ್ತೊಂದು ಸ್ವಲ್ಪ ಇಲ್ಲಿ ಉಪ್ಪು ಹಾಕಿದೀವಿ ರೀ. ಆಮೇಲೆ ಸ್ವಲ್ಪ ಎಂತಿ ಸಕ್ಕರೆ ಹಾಕಿದೀವಿ ರೀ. ಇದನ್ನು ಸಕ್ಕರೆ ಬೇಕಂದ್ರೆ ಹಾಕ್ಬೋದು ರೀ, ಇಲ್ಲ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು ರೀ. ನೋಡಿರಿ, ಸಾಂಬಾರ ಕುದಿಯಾಕತೈತ್ರಿ. ಹಿಂಗೆ ಒಂದು 2 ಸಲ ಕುದಿ ಬಂದ್ರೆ ಸಾಕ್ರಿ, ಈ ಸಾಂಬಾರ ರೆಡಿ ಆಕತ್ರಿ. ಒಟ್ಟು ಒಂದು 5 ನಿಮಿಷ ಟೈಮ್ ಇತ್ತಂದ್ರೆ ಇದನ್ನು ಮಾಡ್ಕೋಬೋದು ರೀ. ಇದು ಸಾಂಬಾರ ನೀವು ಮಾಡಿರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ನ್ಯಾಗ ತಿಳಿಸ್ರಿ. ಮತ್ತು ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.